ಪೊಳಲಿ ರಾಜರಾಜೇಶ್ವರಿ ಅಮ್ಮ. ಸರ್ವಮಂಗಳಾ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಲೋಕಮಾರಕನಾದ ಭಂಡಾಸುರ ರಕ್ಕಸನನ್ನು ತಾಯಿ ಲಲಿತಾಂಬಿಕೆಯೇ ವಧಿಸುತ್ತಾಳೆ. ಘೋರರೂಪಿಣಿ ಲಲಿತಾಂಬಿಕೆಯನ್ನು ದೇವಾನುದೇವತೆಗಳು ಪೂಜಿಸಿದಾಗ ಆಕೆ ಮಾತೆ ರಾಜರಾಜೇಶ್ವರಿಯಾಗಿ ಪೊಳಲಿ ಕ್ಷೇತ್ರದಲ್ಲಿ ನೆಲೆಸುತ್ತಾಳೆ. ಪೊಳಲಿ ಪುರಾಲ್ ಎಂದು ಕರೆಯಲ್ಪಡುವ ಈ ಊರು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕೈರಂಗಳ ಗ್ರಾಮದಲ್ಲಿದೆ. ಈ ದೇವಳವನ್ನು ಸುರತ ಮಹಾರಾಜನು ನಿರ್ಮಿಸಿ ತನ್ನ ಕಿರೀಟವನ್ನು ತಾಯಿಗೆ ಅರ್ಪಿಸಿದ್ದಾನೆ ಎಂದು ಪುರಾಣ ಹೇಳುತ್ತದೆ. ಕೆಳದಿ ಚೆನ್ನಮ್ಮಾಜಿಯು ಈ ತಾಯಿಗೆ ಮಹಾರಥವನ್ನು ಅರ್ಪಿಸಿದ್ದಾಳೆ. 9 ಅಡಿಗೂ ಮೀರಿದ ಈ ಬೃಹದಾಕಾರದ ಈ ಮಣ್ಣಿನ ದೇವಿಯ ಮೂರ್ತಿಯ ಎಡಬಲಗಳಲ್ಲಿ ಸರಸ್ವತಿ, ಸುಬ್ರಹ್ಮಣ್ಯ, ಭದ್ರಕಾಳಿಯ ಮೂರ್ತಿಗಳಿವೆ. ವಿಶಿಷ್ಟ ಮಣ್ಣಿಗೆ ವಿವಿಧ ಸಸ್ಯಗಳ ರಸವನ್ನು ಬೆರೆಸಿ ಆ ಮಣ್ಣಿನಿಂದ ಈ ಮೂರ್ತಿಯನ್ನು ನಿರ್ಮಿಸಲಾಗಿದೆ. ಪೊಳಲಿ ಶ್ರೀ ರಾಜರಾಜೇಶ್ವರಿ ಸೀಮೆಯ ದೇವರು ಅಖಿಲೇಶ್ವರ ಸ್ವಾಮಿ ಗ್ರಾಮದೇವರು. ಜಗನ್ಮಾತೆ ರಾಜರಾಜೇಶ್ವರಿ ದೇವಿಯ ಜಾತ್ರೆಯ ಮೊದಲು ಸ್ವಾಮಿ ಅಖಿಲೇಶ್ವರನಿಗೆ ಕೂಗಿ ಹೇಳುವ ಪರಿಪಾಠವಿದೆ. ಈ ಜಾತ್ರೆಯನ್ನು ಅಖಿಲೇಶ್ವರ ಸ್ವಾಮಿ ನೋಡಿ ಸಂಭ್ರಮಿಸುತ್ತಾನೆ. ಈ ವಿಚಾರ ಮಾರ್ಕಾಂಡೇಯ ಪುರಾಣದಲ್ಲಿ ಉಲ್ಲೇಖವಿದೆ. ಪೂರ್ವಾಭಿಮುಖವಾಗಿ ಈ ತಾಯಿಯ ಗರ್ಭಗುಡಿಯು 4 ಅಡಿ ಎತ್ತರವಿದೆ. ದೇವಿಯ ಬಲಭಾಗದಲ್ಲಿ ಸುಬ್ರಹ್ಮಣ್ಯ, ಅದರ ಬಲಭಾಗದಲ್ಲಿ ವಿಘ್ನೇಶ್ವರ, ಬಳಿಕ ಬ್ರಹ್ಮಬಕುಟ ಅಂದರೆ ವಿಷ್ಣುವಿನ ವಾಮನ ಮೂರ್ತಿ ಇದೆ. ದೇವಿಯ ಬಲಭಾಗದಲ್ಲಿ ದುರ್ಗಾ ಪರಮೇಶ್ವರಿ ಗುಡಿ, ಎಡಭಾಗದಲ್ಲಿ ಕ್ಷೇತ್ರಪಾಲ ಗುಡಿ ಇದೆ. ಜಾತ್ರೆಯ ಕೊನೆಯ ದಿನ ಚೆಂಡು ಉತ್ಸವ ನಡೆಯುತ್ತದೆ. ಈ ಚೆಂಡು ಉತ್ಸವವನ್ನು ಟಿಪ್ಪು ಸುಲ್ತಾನನು ಒಂದು ಕಟ್ಟೆಯಲ್ಲಿ ಕುಳಿತು ನೋಡುತ್ತಿದ್ದ ಎಂದು ವದಂತಿ ಇದೆ. ಈಗಲೂ ಅಲ್ಲಿ ಸುಲ್ತಾನ ಕಟ್ಟೆ ಇದೆ. ಇನ್ನು ಈ ಬಗ್ಗೆ ವಿವರವಾಗಿ ತಿಳಿಯಲು ಈ ತಾಯಿಯ ದರ್ಶನಕ್ಕೆ ಬರಬೇಕು. ಆಗ ಜನ್ಮ ಜನ್ಮಾಂತರದ ಪಾಪ ನಿವಾರಣೆಯಾಗುತ್ತದೆ.